ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ನೋಡುವ ಮೊದಲು ದಯವಿಟ್ಟು ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಜೈ ಶ್ರೀರಾಮ್. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಂದಿರಾ ಏಕಾದಶಿ ತಿಥಿ ಸೆಪ್ಟೆಂಬರ್ ಹದಿನೇಳು ರಂದು ಪಿತೃ ಪಕ್ಷದ ಸಮಯದಲ್ಲಿ ಬರುತ್ತದೆ. ಈ ಸಮಯದಲ್ಲಿ ಬರುವ ಏಕಾದಶಿಯನ್ನು ಬಹಳ ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಇದು ಪಿತೃಪಕ್ಷದ ಸಮಯದಲ್ಲಿ ಬರುವ ಶುಭ ಇಂದಿರಾ ಏಕಾದಶಿ. ಪೂಜೆಯ ದಿನಾಂಕ ಮತ್ತು ಸಮಯ: ಸೆಪ್ಟೆಂಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದರಂದು ಉಪವಾಸ ಮಾಡಿ ವಿಷ್ಣುವನ್ನು ಪೂಜಿಸಿದರೆ ಎಲ್ಲಾ ಪಾಪಗಳು ದೂರವಾಗುತ್ತವೆ ಮತ್ತು ನೀವು ಜೀವನದಲ್ಲಿ ಸಂಪತ್ತು ಮತ್ತು ಸಂತೋಷವನ್ನು ಪಡೆಯುತ್ತೀರಿ ಎಂದು ಭಕ್ತರು ಆಳವಾಗಿ ನಂಬುತ್ತಾರೆ. ಅದಕ್ಕಾಗಿಯೇ ಹಿಂದೂ ಆಚರಣೆಗಳಲ್ಲಿ ಏಕಾದಶಿಗೆ ವಿಶೇಷ ಪ್ರಾಮುಖ್ಯತೆ ಇದೆ. ಈ ವಿಡಿಯೋದಲ್ಲಿ ಪೂಜೆಗೆ ಶುಭ ಸಮಯವಾದ ಸೆಪ್ಟೆಂಬರ್ ತಿಂಗಳಿನ ಪಿತೃ ಪಕ್ಷದ ಸಮಯದಲ್ಲಿ ಬರುವ ಇಂದಿರಾ ಏಕಾದಶಿ ದಿನಾಂಕ ಮತ್ತು ಅದರ ವಿಶೇಷ ವೈಶಿಷ್ಟ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೂ ಸಂಪ್ರದಾಯದ ಪ್ರಕಾರ ಇಂದಿರಾ ಏಕಾದಶಿ ತಿಥಿಯನ್ನು ವಿಷ್ಣುವಿಗೆ ಸಮರ್ಪಿಸಲಾಗಿದೆ. ಈ ದಿನದಂದು ಉಪವಾಸ ಮತ್ತು ವಿಷ್ಣುವನ್ನು ಭಕ್ತಿ ಮತ್ತು ಭಕ್ತಿಯಿಂದ ಪೂಜಿಸುವುದು ವಿಶೇಷ ಫಲಿತಾಂಶಗಳನ್ನು ನೀಡುತ್ತದೆ. ಈ ಏಕಾದಶಿ ದಿನದಂದು ವಿಶೇಷ ಪೂಜಾ ವಿಧಾನವನ್ನು ಅಳವಡಿಸಿಕೊಳ್ಳುವ ಮೂಲಕ ವಿಷ್ಣುವಿನ ಆಶೀರ್ವಾದವನ್ನು ಪಡೆಯಬಹುದು ಎಂದು ನಂಬಲಾಗಿದೆ. ಇದಲ್ಲದೆ ಈ ಏಕಾದಶಿ ದಿನದಂದು ಪೂಜೆ ಮಾಡುವುದರಿಂದ ಬಹಳ ಸಮಯದಿಂದ ನಿಲ್ಲಿಸಲಾಗಿದ್ದ ಕೆಲಸಗಳು ಮತ್ತೆ ಆರಂಭವಾಗಿ ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತವೆ ಎಂದು ನಂಬಲಾಗಿದೆ. ಅದರಂತೆ ಈ ವರ್ಷವೂ ಸಹ ಇಂದಿರಾ ಏಕಾದಶಿ ತಿಥಿ ಸೆಪ್ಟೆಂಬರ್ ಹದಿನೇಳು ರಂದು ಪಿತೃ ಪಕ್ಷದ ಸಮಯದಲ್ಲಿ ಬಂದಿದೆ. ಈ ಸಮಯದಲ್ಲಿ ಬರುವ ಏಕಾದಶಿಯನ್ನು ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ಪೂಜೆ ಮಾಡುವುದರಿಂದ ವಿಷ್ಣುವಿನ ಆಶೀರ್ವಾದದ ಜೊತೆಗೆ ಪೂರ್ವಜರ ಆಶೀರ್ವಾದವೂ ಹೇರಳವಾಗಿ ಸಿಗುತ್ತದೆ. ಇದು ಕುಟುಂಬದಲ್ಲಿ ಸಾಮರಸ್ಯ, ಸಂತೋಷ ಮತ್ತು ಸಂಪತ್ತನ್ನು ತರುತ್ತದೆ ಎಂದು ನಂಬಲಾಗಿದೆ. ಈ ಇಂದಿರಾ ಏಕಾದಶಿ ದಿನದಂದು ವಿಷ್ಣುವಿನ ನೆಚ್ಚಿನ ಸಸ್ಯವಾದ ತುಳಸಿಯನ್ನು ಪೂಜಿಸುವುದು ವಿಶೇಷವಾಗಿದೆ. ಅಲ್ಲದೆ ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ಮಾನಸಿಕ ಶಾಂತಿಯೂ ಸಿಗುತ್ತದೆ. ಈ ಇಂದಿರಾ ಏಕಾದಶಿ ತಿಥಿ ಸೆಪ್ಟೆಂಬರ್ ಹದಿನೇಳು ರಂದು ಬೆಳಿಗ್ಗೆ ಹನ್ನೆರಡು ಪಾಯಿಂಟ್ ಎರಡು ಒಂದಕ್ಕೆ ಪ್ರಾರಂಭವಾಗುತ್ತದೆ. ನಂತರ ಇಂದಿರಾ ಏಕಾದಶಿ ತಿಥಿ ಸೆಪ್ಟೆಂಬರ್ ಹದಿನೇಳು ರಂದು ರಾತ್ರಿ ಹನ್ನೊಂದು ಮೂವತ್ತೊಂಬತ್ತಕ್ಕೆ ಕೊನೆಗೊಳ್ಳುತ್ತದೆ. ಆದ್ದರಿಂದ ಈ ಇಂದಿರಾ ಏಕಾದಶಿಯನ್ನು ಸೆಪ್ಟೆಂಬರ್ ಹದಿನೇಳರ ಬುಧವಾರದಂದು ಆಚರಿಸಲಾಗುತ್ತದೆ. ಪೂಜೆಯ ವಿಷಯಕ್ಕೆ ಬಂದರೆ, ಏಕಾದಶಿಯ ದಿನದಂದು ಬ್ರಹ್ಮ ಮುಹೂರ್ತವು ಬೆಳಗಿನ ಜಾವ ನಾಲ್ಕು ಮೂವತ್ಮೂರರಿಂದ ಐದು ಪಾಯಿಂಟ್ ಎರಡು ಸೊನ್ನೆರವರೆಗೆ ಇರುತ್ತದೆ. ನಂತರ ವಿಜಯ ಮುಹೂರ್ತವು ಸೆಪ್ಟೆಂಬರ್ ಹದಿನೇಳರ ಬುಧವಾರ ಮಧ್ಯಾಹ್ನ ಎರಡು ಹದಿನೆಂಟರಿಂದ ಮೂರು ಪಾಯಿಂಟ್ ಸೊನ್ನೆ ಏಳರವರೆಗೆ ಇರುತ್ತದೆ. ಮತ್ತು ಗೌಡು ಮುಹೂರ್ತವು ಸಂಜೆ ಆರು ಇಪ್ಪತ್ನಾಲ್ಕರಿಂದ ಆರು ಪಾಯಿಂಟ್ ನಾಲ್ಕು ಏಳರವರೆಗೆ ಇರುತ್ತದೆ. ಇಂದಿರಾ ಏಕಾದಶಿಯ ದಿನದಂದು ಉಪವಾಸ ಮಾಡುವುದರಿಂದ ಪೂರ್ವಜರು ಮತ್ತು ದೇವರುಗಳು ಪಾಪಗಳಿಂದ ಮುಕ್ತರಾಗುತ್ತಾರೆ ಮತ್ತು ಮೋಕ್ಷವನ್ನು ಪಡೆಯುತ್ತಾರೆ ಎಂದು ಹೇಳಲಾಗುತ್ತದೆ. ಈ ಇಂದಿರಾ ಏಕಾದಶಿಯನ್ನು ಶ್ರದ್ಧಾ ಏಕಾದಶಿ ಎಂದೂ ಕರೆಯಲಾಗುತ್ತದೆ. ಈ ಏಕಾದಶಿಯ ದಿನದಂದು ಪಿತೃದೇವತೆಗಳಿಗೆ ಅರ್ಪಿಸುವ ಶ್ರದ್ಧಾ ಮತ್ತು ತರ್ಪಣಗಳನ್ನು ಬಹಳ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ಇದನ್ನು ಲೈಕ್ ಮಾಡಿ ಮತ್ತು ನೀವು ಅಂತಹ ಹೆಚ್ಚಿನ ವಿಡಿಯೋಗಳನ್ನು ಪಡೆಯಲು ಬಯಸಿದರೆ ಚಂದಾದಾರರಾಗಿ. ಜೈ ಶ್ರೀರಾಮ್.